ನಮಸ್ಕಾರ. ನಾನೀಗ ಒಂದು ಕಥೆ ವಾಚನ ಮಾಡ್ತೀನಿ. ನನ್ನ ಮನಸ್ಸಿನಲ್ಲಿ ಮುಖ್ಯವಾಗಿ ಇದನ್ನು ಕೇಳಿಸ್ಕೊಳ್ಳಬೇಕಾದವರು ಪ್ರೌಢಶಾಲಾ ಹಂತದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕರು ಮತ್ತು ಎಲ್ಲ ಸಾಮಾನ್ಯ ಸಾಹಿತ್ಯ ಆಸಕ್ತರು. ಮುಖ್ಯವಾಗಿ ಪ್ರೌಢಶಾಲಾ ಹಂತದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕಿಯರು ಎಂದುಕೊಳ್ಳಲು ಮುಖ್ಯ ಕಾರಣವೆಂದರೆ, ಈ ಕಥೆಯಲ್ಲಿ ಬರುವ ಒಂದು ಪುಟ್ಟ ಬಾಲಕಿಯ ಪ್ರಜ್ಞೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದ. ತಮ್ಮ ದೇಶಕ್ಕೆ, ತಮ್ಮ ಬದುಕಿಗೆ ಒದಗಿ ಬಂದಿರುವ ಒಂದು ಬಗೆಯ ಗಂಡಾಂತರವನ್ನು ಒಂದು ಸರ್ಕಾರ ಹೇಗೆ ನೋಡುತ್ತೆ, ಒಂದು ಮಗು ಅಂದರೆ ಅದೊಂದು ಶುದ್ಧ ಮಾನವ ಪ್ರಜ್ಞೆ ಹೇಗೆ ನೋಡುತ್ತೆ ಎಂಬ ಪ್ರಶ್ನೆ ಈ ಕಥೆಯಿಂದ ಹುಟ್ಟುತ್ತೆ. ಇಡೀ ಕಥೆಯೇ ಅದಕ್ಕೊಂದು ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತದೆ. ಈ ದೃಷ್ಟಿಯಿಂದ ನಾನು ಇದನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ತಾವು ಒಂದ್ಸರಿ ಕಥೆಯನ್ನು ಕೇಳಿಸ್ಕೊಳ್ಳಿ. ಜೊತೆಗೆ ನಿಮ್ಮ ಮನಸ್ಸಿನಲ್ಲೂ ಅನೇಕ ಪ್ರಶ್ನೆಗಳು ಹುಟ್ಟಬಹುದು. ಅವುಗಳನ್ನ ಕುರಿತು ನಾವು ಮಾತಾಡಬೇಕಾದ ಅಗತ್ಯ ಇದೆ, ಮಾತಾಡೋಣ. ಕಥೆಯ ಹೆಸರು ಗುಬ್ಬಿ ಹುಡುಗಿ. ಕಥೆ ಕೇಳಿಸ್ಕೊಳ್ಳಿ. ಇದಾದುದು ತುಂಬ ವರ್ಷಗಳ ಹಿಂದೆ ಏನಲ್ಲ. ಒಂದು ದಿನ ಚೀನಾ ಸರ್ಕಾರವು ಯುದ್ಧವನ್ನು ಘೋಷಿಸಿಬಿಡ್ತು. ಅದು ಗುಬ್ಬಿಗಳ ಮೇಲಿನ ಯುದ್ಧ. ಗುಬ್ಬಿಗಳು ನಮ್ಮ ಶತ್ರುಗಳು. ನಮ್ಮ ಹೊಲಗಳಲ್ಲಿನ ಬಹಳಷ್ಟು ಧಾನ್ಯಗಳನ್ನು ಅವೇ ತಿಂದ್ಬಿಡ್ತವೆ. ಆದ್ದರಿಂದ ನಮ್ಮ ಹೊಲಗಳನ್ನು ಅವುಗಳಿಂದ ರಕ್ಷಿಸಿಕೊಳ್ಳಬೇಕು. ಇದು ಸರ್ಕಾರದ ಆದೇಶವಾಗಿತ್ತು. ಗುಬ್ಬಿಗಳ ವಿರುದ್ಧದ ಯುದ್ಧದಲ್ಲಿ ಹೋರಾಡಲೆಂದು ಅಪ್ಪನು ಕೊಟ್ಟ ಪಟಾಕಿಗಳು ತುಂಬಿದ ಚೀಲವನ್ನು ಅಣ್ಣನು ಹಿಡಿದುಕೊಂಡಿದ್ದ. ನಾನು ಗುಬ್ಬಿಗಳನ್ನು ಇಷ್ಟಪಡ್ತೇನೆ. ಪುಟ್ಟ ಹುಡುಗಿ ಮಿಂಗ್ಲಿ ಅಣ್ಣನೊಂದಿಗೆ ಮನೆಗೆ ಬರುತ್ತಾ ನಿಧಾನವಾಗಿ ಹೇಳಿದಳು. ಕತ್ತೆತ್ತಿ ನೋಡಿ ಖಾಲಿಯಾದ ಮೌನವಾದ ಆಗಸವನ್ನು ಕಲ್ಪಿಸಿಕೊಳ್ಳಲು ಯತ್ನಿಸಿದಳು.
ಅಮ್ಮ ಅಪ್ಪ ಕೂಡ ಅದರ ಏರ್ಪಾಡಿನ ಬಗ್ಗೆ ಮಾತನಾಡುತ್ತಿದ್ದರು. ಹಳ್ಳಿ ಕಣಜವೆಲ್ಲ ಈಗ ಖಾಲಿಯಾಗಿದೆ, ಮುಂದಿನ ವರ್ಷ ಅಲ್ಲಿ ದವಸ ಧಾನ್ಯಗಳು ತುಂಬಿ ತುಳುಕಲಿವೆ. ಮಿಂಗಲಿ ಹೇಳಿದಳು, ಅಪ್ಪ, ಮಳೆಗಾಲದಲ್ಲಿ ಹೆಚ್ಚು ಬೀಜ ಊರೋದಕ್ಕೆ, ಕಳೆ ಕೀಳೋದಕ್ಕೆ ನಾನು ಸಹಾಯ ಮಾಡ್ತೀನಿ ಮತ್ತು ಮಗಳ ಭುಜಗಳನ್ನು ಅಕ್ಕರೆಯಿಂದ ತಟ್ಟುತ್ತಾ, ನೀನು ಈಗ ರೈತಳಲ್ಲ ಮಗಳೇ, ನೀನಿನ್ನು ಪುಟ್ಟ ಬಾಲೆ, ಚಿಕ್ಕ ಹುಡುಗಿ ಎಂದು ಅಪ್ಪ ನುಡಿದನು. ಅವತ್ತು ರಾತ್ರಿ ಮಿಂಗಲಿಗೆ ನಿದ್ದೆ ಮಾಡಲ ಆಗಲಿಲ್ಲ. ಅವಳ ತಲೆಯಲ್ಲಿ ಯಾವುದೋ ವಿಚಾರ ಓಡುತ್ತಲೇ ಇತ್ತು. ಅಣ್ಣ ಮಲಗಿಕೊಂಡಿದ್ದ ಹಾಸಿಗೆಯತ್ತ ನಿಧಾನವಾಗಿ ತೆವಳುತ್ತಾ ಸರಿದಳು. ಅವನ ಭುಜವನ್ನು ಮೆಲ್ಲಗೆ ಅಲ್ಲಾಡಿಸುತ್ತಾ, ಬೇರೆ ಹಕ್ಕಿಗಳಿಗೆ ಹೇಗೆ ಗೊತ್ತಾಗುತ್ತೆ ಅಣ್ಣ? ಸಣ್ಣಗಿನ ಪಿಸುದನಿಯಲ್ಲಿ ಕೇಳಿದಳು. ಅಣ್ಣನು ಕಣ್ಣುಜ್ಜಿಕೊಳ್ಳುತ್ತಾ ಮುಖ ಸಿಂಡರಿಸಿಕೊಂಡು ಹೇಳ್ದ, ನಮ್ಮ ಕೂಗಾಟದ ಮೆರವಣಿಗೆ ದನಿ ಉಳಿದ ಹಕ್ಕಿಗಳಿಗೂ ಕೇಳೋದಿಲ್ವೇನೆ? ನೈಟಿಂಗೇಲ್ಗಳು, ಪಾರಿವಾಳಗಳು, ನೀಲವಕ್ಕಿಗಳು ಹಾರಿ ಎಲ್ಲಾದರೂ ಹೋದರೆ ಹೋಗಲಿ, ಏನಾಗುತ್ತೆ? ಚಿನ್ನು, ನಿನ್ನ ಮೆದುಳು ಗುಬ್ಬಿಗಳಷ್ಟು ಚಿಕ್ಕದಿದೆ ನೋಡು ಎಂದು. ನಮ್ಮ ನಾಯಕರ ಯೋಜನೆಗಳು ಯಾವಾಗಲೂ ತುಂಬಾ ಸರಿಯಾಗಿರ್ತವೆ ಹಾಗಂತ ನಮ್ಮ ಶಾಲೆಯಲ್ಲಿ ಹೇಳಿದ್ದಾರೆ, ಗೊತ್ತಾ ನಿಮಗೆ? ಹೋಗು ಈಗ ಮಲ್ಕೋ ಎಂದ. ಮರುದಿನ ಬೆಳಗ್ಗೆನೆ ಜನಗಳ ಅಬ್ಬರದ ಕೂಗಾಟದ ದನಿಗಳು ಮಿಂಗಲಿಯನ್ನು ಎಚ್ಚರಗೊಳಿಸಿದವು. ಲಘು ಬಗೆಯಿಂದ ಕಿಟಕಿಯ ಬಳಿ ಓಡಿದಳು. ಜನಗಳು ಡೊಳ್ಳು ಬಡಿಯುತ್ತಾ, ದೊಡ್ಡ ದೊಡ್ಡ ತಮಟೆ, ಗಂಟೆ, ಜಾಗಟೆಗಳನ್ನು ಬಾರಿಸ್ತಾ, ಕೇಕೆ ಹಾಕ್ತಾ ಸಮುದ್ರದ ಅಲೆಗಳ ಉಪಾಧಿಯಲ್ಲಿ ಹಳ್ಳಿಯ ರಸ್ತೆಗಳಿಗೆ ನುಗ್ಗಿದರು. ಬಂದೂಕಿನಿಂದ ಗುಂಡಿನ ಶಬ್ದದಂತೆ ಶಬ್ದ ಮಾಡುತ್ತಾ ಪಟಾಕಿಗಳು ಸಿಡಿದವು. ಅನ್ನದ ಉಂಡೆ ಬಾನ ಅಂತ ಹೇಳ್ತೀವಲ್ಲ, ಅದನ್ನು ಕೊಡ್ತಾ, ಮಿಂಗ್ಲಿ, ಬೆಚ್ಚಗಿನ ಬಟ್ಟೆ ಹಾಕಿಕೊಮ್ಮ, ಸಂಜೆ ಆಗೋ ತನಕ ಇಡೀ ದಿನ ನೀನು ಅಲ್ಲೇ ಇರ್ತೀಯ ಎಂದು ತಾಯಿ ಹೇಳಿದಳು. ಮಿಂಗಲಿ ಮತ್ತು ಅವಳ ಅಣ್ಣ ತಮ್ಮ ಮಡಿಕೆಗಳು ಮತ್ತು ಚಮಚಗಳನ್ನು ತೆಗೆದುಕೊಂಡು ಹೊರಗೆ ಹೋದರು. ಭಾರೀ ಕೂಗು ಹಾಕಿ ಸದ್ದುಗದ್ದಲ ಮಾಡ್ತಾ ಇಡೀ ನೆಲಕ್ಕೆ ನೆಲವೇ ಭಯದಿಂದ ನಡುಗುವ ಹಾಗೆ ಹಳ್ಳಿಯ ಜನರು ಓಣಿಗಳಲ್ಲಿ ನುಗ್ಗಿ ಬರುತ್ತಿದ್ದರು.
ಶತ್ರು ಗುಬ್ಬಿಗಳಿಗಾಗಿ ಮೇಲೆ ನೋಡುತ್ತಿದ್ದರೆ ವಿನಃ ಕೆಳಗೆ ತಮ್ಮ ಕಾಲಿಗೆ ಪುಟ್ಟ ಹುಡುಗಿ ಸಿಕ್ಕಿಯಾಳು ಎಂಬ ವಿಚಾರವೇ ಅವರಿಗಿರಲಿಲ್ಲ. ಮಿಂಗಲಿ ಅಣ್ಣನ ಕೈಯನ್ನು ಒತ್ತಿ ಹಿಡಿದುಕೊಂಡಳು. ಗುಡುಗಿನಂತೆ ಅಬ್ಬರಿಸುತ್ತಾ ಸಾಗಿದ್ದ ಜನಜಂಗುಳಿಯಿಂದ ಬಿಡಿಸಿಕೊಂಡು ಅಣ್ಣನು ಆಕೆಯನ್ನು ಹಣ್ಣು ಹೂಗಳ ತೋಟಕ್ಕೆ ಕರೆದುಕೊಂಡು ಹೋದನು. ಅಲ್ಲಿ ಸಿಹಿ ಬಾದಾಮಿ ಮರಗಳ ತೋಪಿನ ಕೆಳಗೆ ನಿಂತನು. ಚೀಲದಲ್ಲಿ ತುಂಬಿಕೊಂಡು ತಂದಿದ್ದ ಪಟಾಕಿಗಳನ್ನು ಹೊಡೆಯತೊಡಗಿದ. ಢಾಮ್ ಢಾಮ್! ಆ ಸದ್ದಿಗೆ ಗುಬ್ಬಿಗಳು ಮೋಡದ ಉಪಾದಿಯಲ್ಲಿ ಮೇಲೆದ್ದು ಪಿಯರ್ ಮರಗಳ ಸಾಲಿನತ್ತ ಹಾರಿದವು. ಅಣ್ಣ ಅಲ್ಲಿಗೆ ಹೋಗಿ ಆ ಮರಗಳ ಕೆಳಗೆ ಮತ್ತೊಂದು ಪಟಾಕಿ ಹೊಡೆದ. ಮಿಂಗಲಿ ತನ್ನ ಕಿವಿಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಕಣ್ಣು ಸಣ್ಣ ಮಾಡಿಕೊಂಡಳು. ಆದರೆ ಪಟಾಕಿಗಳ ಶಬ್ದ ಮಾತ್ರ ಭಯಂಕರವಾಗಿತ್ತು. ಬೆಂಕಿಯ ಕಿಡಿಗಳು ಅವಳ ತಲೆಯಲ್ಲಿಯೇ ಸಿಡಿದಂತಾಗ್ತಿತ್ತು. ಗುಬ್ಬಿಗಳ ಹಾಗೆ ಹಾರಿಕೊಂಡು ಯಾವುದಾದರೂ ಎತ್ತರದ ಮತ್ತು ಸುರಕ್ಷಿತ ಸ್ಥಳಕ್ಕೆ ಹೋಗಬೇಕು ಎಂದುಕೊಂಡಳು. ಮಿಂಗಲಿ ರಸ್ತೆಯ ಕಡೆಗೆ ಸಾಗಿದಳು. ಇನ್ನೇನು ರಸ್ತೆಯನ್ನು ತಲುಪುವುದರಲ್ಲಿ ಇದ್ಲು. ಅಷ್ಟರಲ್ಲಿ ಕಲ್ಲಿನಂಥ ಏನೋ ಒಂದು ಆಕಾಶದಿಂದ ಬಿದ್ದಿತು. ಹಳ್ಳಿಗರ ಗುಂಪೊಂದು ಕೂಡ ಅದನ್ನು ನೋಡಿತು. ಕೂಡಲೇ ಅದರತ್ತಲೇ ನುಗ್ಗಿತು. ಹೆದರಿ ಹೆಕ್ಕಿ ಹಾಕಿ ಸತ್ತು ಹೋಗ್ಬಿಟ್ಟೈತ್ ಕಂಡ್ರೋ ಅಂದರು. ಮಿಂಗಲಿ, ನಾವಿದನ್ನು ನಿಲ್ಲಿಸಬೇಕು ಅಂತ ಜೋರಾಗಿ ಕೂಗಿದಳು. ಸತ್ತು ಗುಬ್ಬಿಗಳು ನಮ್ಮ ಕಾಳು ಕೊಡಿ ತಿನ್ನೋದಿಲ್ಲಮ್ಮ ಅಂತ ಒಬ್ಬ ವ್ಯಕ್ತಿ ಅವಳತ್ತ ಬಂದು ವ್ಯಂಗ್ಯವಾಗಿ ಅರಚಿದ. ಹೆಚ್ಚು ಹೆಚ್ಚು ಹಕ್ಕಿಗಳು ಪ್ರಾಣ ಕಳೆದುಕೊಂಡು ನೆಲಕ್ಕೆ ಬೀಳತೊಡಗಿದವು. ಹೇ ಹೇ, ನಾವು ಈ ಗುಬ್ಬಿ ಯುದ್ಧವನ್ನು ಗೆಲ್ತಿದ್ದೇವೆ ಎಂದು ಗುಂಪು ವಿಚಿತ್ರ ಹುಮ್ಮಸ್ಸಿನಿಂದ ಕೇಕೆ ಹಾಕಿತು. ಮಿಂಗಲಿ ಮನೆಗೆ ಓಡಿದಳು. ಮನೆಯ ಮಾಳಿಗೆ ಮೇಲೆ ಹೋಗಿ ಬಿಳಿಯ ಪಾರಿವಾಳವನ್ನು ಹುಡುಕಿದಳು. ಗೂಡು ಬರಿದಾಗಿತ್ತು. ಅಣ್ಣನು ತನ್ನ ಆ ಮುದ್ದಿನ ಹಕ್ಕಿಯನ್ನು ನಿನ್ನೆಯೇ ಎಲ್ಲಾದರೂ ಕಳಿಸಿದ್ದಿರಬಹುದು ಎಂದುಕೊಂಡಳು. ಆಗಲೇ ಬಿಳಿಯ ಹಕ್ಕಿಯೊಂದು ಅವಳ ಹತ್ತಿರವೇ ಹಾರಿ ಬಂದಿತು. ಅರೆ, ನೀನು ಮನೆಗೆ ಬಂದಿಯಾ ಎನ್ನುತ್ತಾ ತನ್ನ ತೋಳು ಚಾಚಿದಳು. ಪಾರಿವಾಳ ಇಳಿದು ಬಂದು ಕೂರಲಿ ಎಂದು.
ಆದರೆ ಪಾರಿವಾಳವು ಗಾಳಿಯಲ್ಲಿ ಕ್ಷಣಕಾಲ ತೇಲಿ ಮಣ್ಣಿನ ಹಂಚಿನ ಮಾಳಿಗೆಯ ಮೇಲೆ ಧಡ್ ಎಂಬ ಸದ್ದಿನೊಂದಿಗೆ ಬಿದ್ದುಬಿಟ್ಟಿತು. ಪಾರಿವಾಳವು ಸ್ವಲ್ಪ ಕುಂಟುತ್ತಾ ಸುಳಿದು ಮರುಕ್ಷಣವೇ ಸ್ತಬ್ಧವಾಯಿತು. ಬೆಳ್ಳಗಿನ ರೆಕ್ಕೆಗಳ ಹಿಂದೆ ಅಡಗಿದ್ದ ಅದರ ಪುಟ್ಟ ಹೃದಯ ಅದುರುತ್ತಿತ್ತು. ಸ್ವಲ್ಪವೇ ಕ್ಷಣಗಳಲ್ಲಿ ಅದು ಕೂಡ ನಿಶ್ಚಲವಾಯಿತು. ಮಿಂಗ್ಲಿ ಕಣ್ಣುಗಳಿಂದ ಹನಿಗಳು ಉದುರಿದವು. ಸತ್ತ ಪಾರಿವಾಳವನ್ನು ತನ್ನ ಜಾಕೆಟ್ನಲ್ಲಿ ಸಿಕ್ಕಿಸಿಕೊಂಡು ಮಾಳಿಗೆಯಿಂದ ಇಳಿದು ಕೆಳಗೆ ಬಂದು ಅಣ್ಣನಿದ್ದ ಹಣ್ಣಿನ ತೋಟಕ್ಕೆ ಓಡಿದಳು. ಅಣ್ಣನು ಬಾದಾಮಿ ಮರದ ಕೆಳಗೆ ಇನ್ನೊಂದು ಪಟಾಕಿ ಹೊಡೆಯಲು ಸಿದ್ಧತೆ ನಡೆಸಿದ್ದ. ಮಿಂಗಲಿ ಆತನ ಭುಜವನ್ನು ಮೆಲ್ಲಗೆ ಅದುಮಿ, ಅಣ್ಣ ಹೊಡಿಬೇಡ, ನಿಲ್ಲು ಎಂದಳು. ಅಣ್ಣ ಮುಖ ಸಣ್ಣದು ಮಾಡಿ ಭುಜ ಬಿಡಿಸಿಕೊಂಡ. ಹೊಡೆಯಬೇಕೆಂದ ಪಟಾಕಿಗೆ ಬೆಂಕಿ ಹಚ್ಚದೆ ಕೈಬಿಟ್ಟ. ಇಬ್ಬರೂ ಸೇರಿಕೊಂಡು ತಾವು ಸಾಕಿದ ಬಿಳಿ ಪಾರಿವಾಳವನ್ನು ಆ ಬಾದಾಮಿ ಮರದ ಕೆಳಗೆ ಮಣ್ಣು ಮಾಡಿ. ಅಣ್ಣ, ಈ ಭಯಂಕರ ಕೂಗಾಟದ ಮೆರವಣಿಗೆ ಚೀನಾದಲ್ಲಿನ ಎಲ್ಲ ಗುಬ್ಬಿಗಳನ್ನು ಕೊಂದು ಹಾಕ್ತದೆ. ಅಷ್ಟೇ ಅಲ್ಲ, ಬಹುಶಃ ಎಲ್ಲ ಹಕ್ಕಿಗಳನ್ನು ಇಲ್ಲವಾಗಿಸ್ತದೆ. ಅದಕ್ಕೆ ನಾವು ಏನಾದರೂ ಮಾಡಬೇಕು. ನೀನು ಸಹಾಯ ಮಾಡ್ತೀಯಾ ದಯವಿಟ್ಟು ಎಂದು ಮಿಂಗಲಿ ಅಣ್ಣನನ್ನು ಕೇಳಿದಳು. ಅಣ್ಣ ಕತ್ತು ಅಲಗಿಸಿ ಸಮ್ಮತಿ ಸೂಚಿಸಿದ. ಆತನ ಕಣ್ಣುಗಳು ಕೆಂಪಾಗಿದ್ದವು. ಆದರೆ ಪುಟ್ಟ, ನಿನಗೆ ಗೊತ್ತಾ, ನಾಯಕರ ಆಜ್ಞೆಗೆ ವಿರುದ್ಧವಾಗಿ ಯಾರೂ ಹೋಗಲಾಗದು. ಏನು ಮಾಡೋಣ? ನೆಲಕ್ಕೆ ಬಿದ್ದಾಗ ಕೆಲವು ಗುಬ್ಬಿಗಳಿಗೆ ಇನ್ನೂ ಜೀವ ಇರಬಹುದು, ನಮ್ಮ ಪಾರಿವಾಳದ ಹಾಗೆ. ಅವುಗಳನ್ನು ನಾವು ರಕ್ಷಿಸಬಹುದು ಅಂದ. ಅವತ್ತು ಮಧ್ಯಾಹ್ನ ಹಕ್ಕಿಗಳು ಬೀಳುವುದನ್ನು ನೋಡಿದಾಗಲೆಲ್ಲ ಮಿಂಗಲಿ ಅವುಗಳತ್ತ ಓಡ್ತಿದ್ದಳು. ಅವುಗಳನ್ನು ತಲುಪುವಷ್ಟರಲ್ಲಿ ಅವುಗಳ ಪ್ರಾಣ ಹಾರಿ ಹೋಗಿರುತ್ತಿತ್ತು.
ಸಂಜೆಯಾಗಿ ಕಂದೀಲುಗಳನ್ನು ಹಚ್ಚುವ ಸಮಯವಾಯಿತು. ಒಂದು ಸಣ್ಣ ಕಂದು ಹಕ್ಕಿ ಹತ್ತಿರದ ಪೊದೆಯಲ್ಲಿ ಬಿದ್ದಿತು. ಕ್ಷಣಕಾಲ ಒದ್ದಾಡಿತು. ಮಿಂಗಲಿ ಪೊದೆಯ ಬಳಿ ಓಡಿದಳು. ಅಲ್ಲಿ ಗುಬ್ಬಿಯು ಕಾಲೂರಿ ನಿಲ್ಲಲು ಯತ್ನಿಸುತ್ತಿತ್ತು. ಪೊದೆಯಲ್ಲಿ ಕೈ ಹಾಕಿ ಗುಬ್ಬಿಯನ್ನು ಮೆಲ್ಲನೆ ಎತ್ತಿಕೊಂಡು ತನ್ನ ಜಾಕೆಟ್ನಲ್ಲಿ ಅಡಗಿಸಿಟ್ಟುಕೊಂಡಳು. ಓ, ನೀನು ಈಗ ನಿನ್ನ ಜೀವ ಉಳೀತು ಅಂದುಕೋ ನನ್ನ ಪುಟ್ಟ ಗೆಳತಿಯೇ ಎಂದು ಮೆಲ್ಲನೆ ಉಸುರಿದಳು. ಅದೃಷ್ಟವಶಾತ್ ಅದನ್ನು ಬೇರೆ ಯಾರೂ ಗಮನಿಸಲಿಲ್ಲ. ಅವಳೊಂದಿಗೆ ಜನಗಳು ಹೆಮ್ಮೆಯಿಂದ ಬೀಗುತ್ತಾ ಒಬ್ಬರೊಬ್ಬರಿಗೆ ಅಭಿನಂದನೆ ಹೇಳುತ್ತಾ ನಡೆದಿದ್ದರು. ಇನ್ನು ಎರಡೇ ಎರಡು ದಿನ ಇಡೀ ಚೀನಾ ದೇಶದೊಳಗೆ ಒಂದೇ ಒಂದು ಗುಬ್ಬಿನೂ ಉಳಿದಿರೋದಿಲ್ಲ ಅಂತ. ಮಿಂಗಲಿ ತನ್ನ ಜಾಕೆಟನ್ನು ಹುಷಾರಾಗಿ ಎದೆಗೆ ಒತ್ತಿ ಹಿಡಿದುಕೊಂಡಿದ್ದಳು. ತನ್ನ ಎದೆಯ ಬಡಿತಕ್ಕೆ ತಕ್ಕಂತೆ ಆ ಪುಟ್ಟ ಗೆಳತಿಯ ಎದೆ ಬಡಿತವೂ ಇರುವುದು ಅವಳಿಗೆ ಗೊತ್ತಾಗ್ತಿತ್ತು. ಹೌದು, ನೀನು ಬದುಕ್ತೀಯಾ ಎಂದು ಭರವಸೆಯಿಂದ ಮನದೊಳಗೆ ಅಂದುಕೊಂಡಳು. ಗುಂಪಿನಲ್ಲಿ ಆಕೆಯ ಅಣ್ಣನಿರುವುದನ್ನು ನೋಡಿದಳು. ಒಂದೇ ಒಂದು ಹಕ್ಕಿ ಸಿಕ್ಕಿದೆ ಎಂದು ಆತನ ಕಿವಿಯಲ್ಲಿ ಮೆಲ್ಲಗೆ ಉಸುರಿದಳು. ಆತ ನಿಧಾನಕ್ಕೆ ಕಣ್ಣು ಹಾಕಿ ನೋಡಲು ಬಿಟ್ಟಳು. ಇಬ್ಬರೂ ಸೇರಿ ಆ ಪುಟ್ಟ ಗುಬ್ಬಚ್ಚಿಯನ್ನು ಖಾಲಿಯಾಗಿದ್ದ ಪಾರಿವಾಳದ ಗೂಡಿನಲ್ಲಿ ಇರಿಸಿದರು. ಮಿಂಗಲಿ ಒಂದು ನೀರಿನ ಬಟ್ಟಲನ್ನು ತಂದು ಅದರಲ್ಲಿ ಅವತ್ತು ತನ್ನ ಅಮ್ಮ ಕೊಟ್ಟಿದ್ದ ಅನ್ನದ ಉಂಡಿಯನ್ನು ಒಡೆದು ಸಣ್ಣ ಸಣ್ಣ ತುಣುಕು ಮಾಡಿ ಹಾಕಿದಳು. ಮರುದಿನ ಬೆಳಗ್ಗೆ ಆಕೆ ಮತ್ತು ಆಕೆಯ ಅಣ್ಣ ಹಕ್ಕಿಗಳನ್ನು ರಕ್ಷಿಸಲು ಲಘು ಬಗೆಯಿಂದ ಓಡಾಡಿದರು. ಮಿಂಗಲಿ ಬಿದ್ದಿರುವ ಗುಬ್ಬಿಯನ್ನು ಉಳಿಸಿಕೊಳ್ಳಲು ಓಡಾಡುತ್ತಿದ್ದಾಗ ಹಳ್ಳಿಗರು ಅತ್ತ ಕಡೆಗೆ ಹೋಗುವುದು ಕಂಡು ಬಂದರೆ ಅಣ್ಣನು ಅವರ ಗಮನ ಬೇರೆ ಕಡೆ ಸೆಳೆಯಲು ಯತ್ನಿಸುತ್ತಿದ್ದ. ಆಗೋ ಅಲ್ಲಿ ನೋಡ್ರಿ, ಆ ಕಡೆ ಪಶ್ಚಿಮದ ಕಡೆ ವೈರಿಗಳ ದಂಡೆ ಇದೆ ಎನ್ನುತ್ತಾ ಅವರ ಗಮನ ಬೇರೆ ಕಡೆ ಹೋಗುವಂತೆ ಮಾಡ್ತಿದ್ದ. ಮಧ್ಯಾಹ್ನ ಆಗುವಷ್ಟರಲ್ಲಿ ಆಕಾಶದಿಂದ ಅಸಂಖ್ಯ ಪ್ರಮಾಣದಲ್ಲಿ ಹಕ್ಕಿಗಳು ನೆಲಕ್ಕೆ ಉರುಳಿವೆ.
ಮಳೆ ಹನಿಗಳು ಬಿದ್ದಂತೆ ಬೀಳ್ತಿವೆ ನೋಡು, ಆಕಾಶವು ಹಕ್ಕಿಗಳು ಮಳೆ ಕರೀತಿದೆ, ಅಣ್ಣ ಹೇಳಿದ. ಇಲ್ಲ ಅಣ್ಣ, ಅವು ಕಣ್ಣೀರಿನ ಹನಿಗಳು. ಆಕಾಶವು ಹಕ್ಕಿಗಳ ಕಣ್ಣೀರು ಸುರಿಸ್ತಿದೆ. ರಾತ್ರಿ ಆಗುವ ಹೊತ್ತಿಗೆ ಅವರು ಇನ್ನೂ ಕೆಲವು ಗುಬ್ಬಿಗಳನ್ನು ಪಾರು ಮಾಡಿದ್ದರು. ಮಾರನೆಯ ದಿನ ಆಕಾಶವೆಲ್ಲ ಹೆಚ್ಚು ಕಡಿಮೆ ಬರಿದಾಗಿತ್ತು. ಆಗಲೂ ಹಳ್ಳಿಗರು ಓಣಿಗಳಲ್ಲಿ ಓಡಾಡುತ್ತಿದ್ದರು, ಗಂಟೆ ಬಜಾಯಿಸ್ತಿದ್ರು, ಜಾಗಟೆ ಹೊಡೆಯುತ್ತಿದ್ದರು, ಎಷ್ಟು ಸಾಧ್ಯವೋ ಅಷ್ಟು ಜೋರಾಗಿ ಕಿರಿಸ್ತಿದ್ರು. ಅವತ್ತು ಮಿಂಗ್ಲಿ ಮತ್ತು ಆಕೆಯ ಅಣ್ಣನಿಗೆ ಎರಡೇ ಎರಡು ಜೀವಂತ ಹಕ್ಕಿಗಳು ಸಿಕ್ಕು. ಅನಂತರ ಮಾಳಿಗೆ ಮೇಲಿನ ಪಂಜರದಲ್ಲಿ ಹಣಿಕೆ ಹಾಕುತ್ತಾ, ನೋಡಿ, ಏಳು ಗುಬ್ಬಿಗಳು ಅಣ್ಣ, ಏಳು ಗುಬ್ಬಿಗಳು, ಸಾವಿರಾರು ಗುಬ್ಬಿಗಳು ಇದ್ವಲ್ಲ ಎಂದು ಹೇಳಿದಳು ಮಿಂಗಲಿ. ಹೌದು, ಒಂದು ಉಳಿಲಾರದ ಪರಿಸ್ಥಿತಿಯಲ್ಲಿ ಏಳಾದರೂ ಉಳಿದುಕೊಂಡಿವೆ ಅಲ್ವೇ, ಅಣ್ಣ ಹೇಳಿದ. ಆ ರಾತ್ರಿಯೆಲ್ಲ ಮಿಂಗಲಿ ಎಚ್ಚರವಾಗಿದ್ದಳು. ಆಕೆ ಗುಬ್ಬಿಗಳಿಗೆ ಹಾರಾಡಲು ಆದಷ್ಟು ಬೇಗ ಒಂದಷ್ಟು ಸ್ಥಳಾವಕಾಶ ಬೇಕಿತ್ತು ಎಂದು. ಹಾಗಂತ ಹೊರಗೆ ಬಿಟ್ಟರೆ ಹಳ್ಳಿಗರು ಅವುಗಳು ಬೇಟೆ ಆಡ್ಬಿಡ್ತಾರೆ, ಏನು ಮಾಡೋದು? ಮರುದಿನ ಆಕೆ ನಸುಕಿಗಿಂತ ಮುಂಚೆ ಎದ್ದಳು. ಬೇಗ ಬೇಗ ಮಾಳಿಗೆಗೆ ಹೋಗಿ ಗುಬ್ಬಿ ಪಂಜರದೊಂದಿಗೆ ಇಳಿದು ಹೊಲಗಳನ್ನು ದಾಟಿ ಹಳ್ಳಿಯ ಕಣಚದತ್ತ ಓಡಿದಳು. ಅಲ್ಲಿ ಒಳಗಡೆ ಗುಬ್ಬಿಗಳನ್ನು ಪಂಜರದಿಂದ ಹೊರಗೆ ಬಿಟ್ಟಳು. ಈಗ ಇಲ್ಲೇ ಹಾರಾಡಿಕೊಂಡಿರಿ, ಒಂದಿಲ್ಲ ಒಂದು ದಿನ ನೀವು ಸೂರ್ಯನ ಕೆಳಗೆ ಮತ್ತೆ ಹಾರಾಡ್ತೀರಿ ಎಂದು ಅವುಗಳಿಗೆ ಭರವಸೆ ನೀಡಿದಳು. ಶಾಲೆಯಿಂದ ಮನೆಗೆ ಮರಳುವಾಗ ಪ್ರತಿದಿನ ಮಿಂಗ್ಲಿ ತನ್ನ ಗುಬ್ಬಿಗಳನ್ನು ನೋಡಲು ಹೋಗುತ್ತಿದ್ದಳು. ಕಣಜದ ಒಳಗೆ ತೊಲೆಗಳ ನಡುವೆ ಹಾರಾಡುವ, ಕೆಳಗೆ ಬಂದು ಹುಳು ಹುಪ್ಪಡಿಗಳನ್ನು ಆಯ್ದುಕೊಂಡು ತಿನ್ನುವ ಗುಬ್ಬಿಗಳನ್ನು ನೋಡುತ್ತಿದ್ದಳು. ಮತ್ತೆ ವಸಂತ ಬಂದಾಗ ಮಿಂಗ್ಲಿಗೆ ಚಿಂತೆ ಶುರುವಾಯಿತು. ಮೊದಲು ಮುಂಗಾರು ರಾಶಿಯಾದ ಕೂಡಲೇ ರೈತರು ಧಾನ್ಯ ಸಂಗ್ರಹಿಸಲು ಕಣಜದ ಬಾಗಿಲು ಮತ್ತೆ ತೆಗೀತಾರೆ. ಆಗ ತನ್ನ ಗುಬ್ಬಿಗಳನ್ನು ಎಲ್ಲಿ ಬಚ್ಚಿಡುವುದು?
ಆಗಲೇ ಆಕೆಯ ಅಪ್ಪ ಅಣ್ಣನು ಸಸಿ ನೆಡಲು ಆರಂಭಿಸಿದರು. ಅವರೊಂದಿಗೆ ತಾನೂ ಹೋಗಿ ನಾನು ಸಹಾಯ ಮಾಡ್ತೇನೆ ಎಂದು ಪ್ರತಿದಿನ ಬೇಡಿಕೊಂಡಳು. ಆಕೆಯ ಅಪ್ಪ ಮುಗುಳ್ನಗುತ್ತಾ, ನೀನಿನ್ನೂ ರೈತ ಅಲ್ಲ ಚಿನ್ನು, ಪುಟ್ಟ ಬಾಲೆ ಎಂದು ತಿಳಿಸುತ್ತಿದ್ದನು. ನಡು ಬೇಸಿಗೆ ಒಂದು ದಿನ ಆಕೆ ಅಪ್ಪ ಹೊಲದಿಂದ ಮನೆಗೆ ಬಂದಾಗ ಏನೋ ಚಿಂತೆ ಹೊತ್ತು ಬಂದಂತೆ ಕಂಡರು. ನಾಳೆ ಎಲ್ಲ ರೈತರ ಸಭೆ ಕರೆದಿದ್ದಾರೆ, ಕಣಜದ ಹತ್ತಿರ ಸೇರಲು ಹೇಳಿದ್ದಾರೆ. ಅರೆ, ಕಣಜದ ಹತ್ತಿರ ಯಾಕೆ? ಅವರು ಒಳಗೆ ಹೋದರೆ ಏನು ಗತಿ? ಮಿಂಗ್ಲಿಗೆ ಗಾಬರಿ. ಮರುದಿನ ಬೆಳಗ್ಗೆ ಮಿಂಗ್ಲಿ ಅಪ್ಪನನ್ನು ಹಿಂಬಾಲಿಸಿದಳು. ಕಣಜದ ಪಕ್ಕ ಒಂದು ಕಡೆ ಅಡಗಿಕೊಂಡಳು. ರೈತರು ವೃತ್ತಾಕಾರದಲ್ಲಿ ಕುಳಿತುಕೊಂಡರು. ಅವರ ಮುಖಗಳು ಗಂಭೀರವಾಗಿತ್ತು. ನನಗೆ ಈ ವರ್ಷ ಒಂದು ಕಾಳು ಸಿಕ್ಕೋದಿಲ್ಲ, ಮಿಡತೆಗಳು ಎಲ್ಲವನ್ನು ತಿಂದುಬಿಡ್ತಿವೆ ಎಂದು ಒಬ್ಬ ರೈತ ಆತಂಕದಿಂದ ಹೇಳಿದ. ನನ್ನ ದ್ರಾಕ್ಷಿ ತೋಟದ ತುಂಬ ಹುಳುಗಳೇ ಹಾರಾಡ್ತಿವೆ, ಹರಿದಾಡ್ತಿವೆ, ಇನ್ನೊಬ್ಬ ರೈತ ಅಳುತ್ತಲೇ ಹೇಳಿದ. ಇಲಿಗಳು ನನ್ನ ಭತ್ತವನ್ನೆಲ್ಲ ತಿಂದು ಹಾಕ್ತಿವೆ, ಮಿಡತೆಗಳು ಬೀನ್ಸ್ ಬೆಳೆಯನ್ನೆಲ್ಲ ನಾಶ ಮಾಡ್ತಿವೆ ಎಂದು ಮೂರನೇ ರೈತ ಗೋಗರ್ದ. ಹೌದು, ಈ ಸಲ ಖಂಡಿತ ಬರಗಾಲ ಬೀಳುತ್ತೆ, ಅನುಮಾನವಿಲ್ಲ. ನಮ್ಮ ಕುಟುಂಬಗಳೆಲ್ಲ ಹಸಿವೆಯಿಂದ ನರಳಬೇಕಾಗ್ತದೆ, ಈ ಮಿಂಗ್ಲಿಯ ಅಪ್ಪ ಹೇಳಿದ. ಚಳಿಗಾಲದ ರಾತ್ರಿಯ ಚಳಿ ಮತ್ತು ಕತ್ತಲೆ ಆವರಿಸುವಂತೆ ಅವರ ಮನಸ್ಸನ್ನು ವಾಸ್ತವದ ಚಿತ್ರವು ಆವರಿಸಿತು. ಅದನ್ನೆಲ್ಲ ಕೇಳಿ ಮಿಂಗ್ಲಿಗೆ ಸುಮ್ಮನಿರಲಾಗಲಿಲ್ಲ. ಕಣಜದ ಪಕ್ಕ ಅಡಗಿಕೊಂಡಿದ್ದಾಕೆ ಹೊರಗೆ ಬಂದವಳೆ, ಯಾಕೆ ಹೀಗಾಗ್ತಿದೆ ಅಂದರೆ ಗುಬ್ಬಿಗಳು ಇಲ್ಲವಾಗಿರುವುದು. ಈ ಹುಳು ಹುಪ್ಪಟೆ ತಿನ್ನೋದಕ್ಕೆ ಈಗ ಗುಬ್ಬಿಗಳು ಇಲ್ವಲ್ಲ ಎಂದು ನೇರವಾಗಿ ನುಡಿದಳು. ಮಿಂಗಲಿ, ನೀನೀಗ ಮನೆಗೆ ಹೋಗು ಎಂದು ಎಚ್ಚರಿಕೆ ಕೊಡುವ ದನಿಯಲ್ಲಿ ಅಪ್ಪ ಹೇಳಿದ. ಆದರೆ ಅನುಭವಿಕ ಹಿರಿಯ ರೈತನೊಬ್ಬ ಆತನನ್ನು ತಡೆದು, ಆಕೆ ಹೇಳೋದ್ರಲ್ಲಿ ಸತ್ಯ ಇದೆ, ಗುಬ್ಬಿಗಳು ಎಂದೂ ನಮ್ಮ ವೈರಿಗಳಾಗಿರಲಿಲ್ಲ ಎಂದು ಹೇಳಿದ. ಎರಡನೇ ರೈತ ಕೇಳಿದ, ಆದರೆ ಈಗೇನು ಮಾಡೋದು, ಆಗಿದ್ದ ಆಗಿ ಹೋಯಿತು. ಮಿಂಗಲಿ ತನ್ನ ಅಪ್ಪನ ಕಿವಿಯಲ್ಲಿ ಏನೋ ಮೆಲ್ಲಗೆ ಹೇಳಿದಳು. ಅಪ್ಪ ಎದ್ದು ನಿಂತ. ಹೌದಾ, ಹಾಗಾದರೆ ತೋರಿಸು ನಮಗೆ. ಮಿಂಗಲಿ ರೈತರನ್ನು ಕರೆದುಕೊಂಡು ಕಣಜದತ್ತ ಹೋದಳು. ಬಾಗಿಲು ತೆಗೆಯಲು ಸೂಚಿಸಿದಳು. ತನಗೆ ಯಾವ ಶಿಕ್ಷೆಯಾಗುತ್ತದೆಯೋ ಎಂದು ಉಸಿರುಗಟ್ಟಿ ಮಾಡಿ ಹಿಡಿದುಕೊಂಡಿದ್ದಳು. ಬಾಗಿಲು ತೆರೆದುದೇ ತಡ, ಒಳಗಿನ ತೊಲೆಗಳಿಂದ ಗುಬ್ಬಿಗಳೆಲ್ಲ ಎದ್ದು ಬೇಸಿಗೆಯ ತಾಜಾ ಗಾಳಿಯಲ್ಲಿ ಹಾರಲು ಹೊರ ಹೋಗಿಬಿಟ್ರು. ರೈತರಿಗೆ ಅಚ್ಚರಿಯೋ ಅಚ್ಚರಿ. ಏ, ನಿಮ್ಮ ಮಗಳು ಪವಾಡವನ್ನೇ ಮಾಡಿದಾಳೆ ಎಂದು ರೈತರೆಲ್ಲ ಸಂತಸದಿಂದ ಕೂಗಿದರು. ಒಂದಲ್ಲ, ಏಳು ಏಳು ಪವಾಡಗಳನ್ನು ಮಾಡಿದ್ದಾಳೆ. ಇವತ್ತಿನಿಂದ ಗುಬ್ಬಿಗಳು ನಮ್ಮ ಹಳ್ಳಿಯಲ್ಲಿ ಸುರಕ್ಷಿತವಾಗಿರ್ತವೆ. ಅಷ್ಟೇ ಅಲ್ಲ, ನಾವು ಭೇಟಿ ಮಾಡುವ ಇತರ ಹಳ್ಳಿಯವರಿಗೂ ಈ ಗುಬ್ಬಿ ಹುಡುಗಿಯ ಜಾಣತನದ ಬಗ್ಗೆ ತಿಳಿಸಿ ಹೇಳ್ತೇವೆ. ಹಾಗೆ ಆಗಲಿ ಎಂದು ಮಿಂಗ್ಲಿ ಅಪ್ಪ ಒಪ್ಪಿಕೊಂಡ. ಹೌದು, ನನ್ನ ಮಗಳು ಗುಬ್ಬಿ ಹುಡುಗಿಯೇ, ಆದರೆ ಆಕೆ ಅಷ್ಟು ಮಾತ್ರವಲ್ಲ, ಅದಕ್ಕಿಂತ ಹೆಚ್ಚು ಇನ್ನೇನೋ. ಅಪ್ಪ ಮೆಚ್ಚುಗೆಯ ನುಡಿಗಳನ್ನು ಎದೆಯಾಳದಿಂದ ಹೇಳುತ್ತಾ ಮಿಂಗ್ಲಿಯನ್ನು ಎತ್ತಿಕೊಂಡು ಎಲ್ಲರಿಗೂ ತೋರಿಸುತ್ತಾ, ನನ್ನ ಮಗಳು ಮಿಂಗ್ಲಿ, ಇವಳು ನಿಜವಾದ ರೈತಳು ಎಂದು ಘೋಷಿಸಿದ.